ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ನಿನ್ನೆನೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು ನೋಡಿ. ಸುಮಾರು 5ರಿಂದ 10% ಫಲಾನುಭವಿಗಳಿಗಾದ್ರೂ ನಿನ್ನೆನೂ ಕೂಡ ಜಮಾ ಆಗಿದೆ. ಸೊ ಹಾಗಾದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣ 2000+2000 ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ? ಇವತ್ತು 13 ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಬನ್ನಿ, ಈ ಒಂದು 13 ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಳಬೇಕು. ಯಾಕಂದ್ರೆ ಈ ಒಂದು 13 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರುವಂತಹ ಮಾಹಿತಿ. ಈಗಾಗಲೇ ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಜಮಾ ಆಗಿದೆ ಅದನ್ನು ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸಿದ್ದರಾಮಯ್ಯನವರು ಏನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಸೊ ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಅದೇ ರೀತಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಟೋಟಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ.
ವೀಕ್ಷಕರೇ,
ನಾನು ಇದ್ರ ಜೊತೆಗೇನೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯೊಂದಿಗೆನೆ ನಿಮಗೆ ಒಂದು ಬಿಗ್ ಅಪ್ಡೇಟ್ ಅನ್ನ ಕೊಡೋನಿದ್ದೀನಿ. ಸೊ ಈಗಾಗಲೇ ನೀವು ಬಜೆಟ್ ಮಂಡನೆಯಲ್ಲಿ ಕೇಳಿರ್ತೀರಿ, ಮತ್ತೆ ಇಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಕೇಳಿರ್ತೀರಿ ಮಹಾಲಕ್ಷ್ಮಿ ಯೋಜನೆ ಅಂತ. ಸೊ ಈ ಒಂದು ಮಹಾಲಕ್ಷ್ಮಿ ಯೋಜನೆಯಿಂದ ನಿಮಗೆ 2500 ರೂಪಾಯಿ ಬರ್ತಾ ಇದೆ. ಇನ್ ಕೆಲವೊಂದಿಷ್ಟು ಕಡೆ 5200 ರೂಪಾಯಿ ಬರ್ತಾ ಇದೆ. ಇನ್ ಕೆಲವೊಂದಿಷ್ಟು ಕಡೆ 3200 ರೂಪಾಯಿ ಬರ್ತಾ ಇದೆ. ಅಪ್ಪ, ಇದಕ್ಕೆ ನಾವು ಹೇಗೆ ಅರ್ಜಿ ಸಲ್ಲಿಸೋದು, ಇದರಿಂದ ನಮಗೆ ಯಾವ ರೀತಿಯಾಗಿ ಪ್ರತಿ ತಿಂಗಳು ಹಣವನ್ನು ನಾವು ಪಡ್ಕೊಳ್ಬಹುದು, ಇದಕ್ಕೆ ಎಲಿಜಿಬಿಲಿಟಿ ಏನು ಬೇಕು, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಡಾಕ್ಯುಮೆಂಟ್ಸ್ ಏನು ಬೇಕು, ಟೋಟಲಿ ಗೃಹಲಕ್ಷ್ಮಿ ಯೋಜನೆ ಹಾಗೇನೆ ಇದು ಕೂಡ ಬರತ್ತಾ ಅನ್ನುವಂತಹ ಕ್ವಶನ್ಸ್ಗಳು ಪ್ರತಿಯೊಬ್ಬರ ಮಹಿಳೆಯರ ತಲೆಯಲ್ಲಿ ಇರುವಂತದ್ದು. ಸೊ ಹಾಗಾದ್ರೆ ಈ ಒಂದು ಮಹಾಲಕ್ಷ್ಮಿ ಯೋಜನೆಯ ಬಗ್ಗೆನೂ ಕೂಡ ನಾವು ಮಾತುಕತೆ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನಾವು ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾನು ನಿಮಗೆ ಕ್ಲಿಯರಿಟಿ ಕೊಟ್ಬಿಡ್ತೀನಿ. ಸೊ ನಂತರ ಈ ಒಂದು ಮಹಾಲಕ್ಷ್ಮಿ ಯೋಜನೆಯಿಂದ ಹಣ ಹೇಗೆ ಪಡೆಯುವುದು ಅನ್ನುವಂಥದ್ದನ್ನ ಚರ್ಚೆ ಮಾಡೋಣ. ಸೊ ಗೃಹಲಕ್ಷ್ಮಿ ಯೋಜನೆ ಇದು ದೇಶದಾದ್ಯಂತಹ ಒಂದು ಮೆಚ್ಚುಗೆಯನ್ನ ಪಡೆದಂತಹ ಯೋಜನೆ ಅಂತಾನೆ ಹೇಳ್ಬೋದು ನೋಡಿ. ಪ್ರತಿ ರಾಜ್ಯದಲ್ಲೂ ಇದ್ರ ಬಗ್ಗೆ ಮಾತುಕತೆ ಮಾಡ್ತಾರೆ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದರಲ್ಲಿ ಹಣ ಯಾವ ರೀತಿಯಾಗಿ ಸಿಗ್ತಾ ಇದೆ, ಸರಿಯಾಗಿ ಹಣ ಬರ್ತಾ ಇದೆಯಾ ಅಥವಾ ಇಲ್ವಾ ಅನ್ನುವಂಥದ್ದು ನಮಗ್ ಮಾತ್ರ ಗೊತ್ತು. ಆದ್ರೆ ಹೊರ ರಾಜ್ಯಗಳಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಒಂದು ಯಶಸ್ವಿ ಆದಂತಹ ಒಂದು ಯೋಜನೆ ಆಗಿದ್ದು, ಸೊ ಇದರಲ್ಲಿ ಸಾಕಷ್ಟು ಮಹಿಳೆಯರು ಸತತವಾಗಿ ಪ್ರತಿ ತಿಂಗಳು ಕೂಡ ಹಣವನ್ನ ಪಡಿತಾ ಇದಾರೆ ಅಂತಾನೆ ಅನ್ಕೊಂಡ್ಬಿಟ್ಟಿದ್ದಾರೆ ಬೇರೆ ರಾಜ್ಯದವರು. ಆದ್ರೆ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ತಿಂಗಳಿಗಾಗಲೇ ಡಿಲೇ ಆಗಿದೆ. ಈಗ ನೋಡಿ, 1.5 ತಿಂಗಳಾಯ್ತು, ಇನ್ನೂ ಕೂಡ ಹಣ ಬರ್ತಾನೆ ಇಲ್ಲ ಸರಿಯಾಗಿ. ಈಗ ಸ್ಪೀಡಾಗಿ ಜಮಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಇಲ್ಲ. ಸ್ಪೀಡಾಗಿ ಜಮಾ ಮಾಡಿದ್ರೆ ಇನ್ನು 2 ದಿನಗಳಲ್ಲಿ ಆಲ್ಮೋಸ್ಟ್ ಕ್ಲಿಯರ್ ಆಗ್ತಿತ್ತೇನೋಪ್ಪ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಗೃಹಲಕ್ಷ್ಮಿ ಯೋಜನೆಗಳು ಈ ಒಂದು 16 ಮತ್ತು 17ನೇ ಕಂತಿನ ಹಣ ಎರಡೂ ಕೂಡ ಕ್ಲಿಯರ್ ಆಗಿ ಇನ್ನು 18ನೇ ಕಂತಿನ ಹಣ ಕೂಡ ಬರುವಂತಹ ಸಂದರ್ಭದಲ್ಲಿ ಇನ್ನು 16ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಇದು ಬೇರೆ ರಾಜ್ಯದವರಿಗೆ ಹೇಗೆ ಗೊತ್ತಾಗತ್ತೆ? ಸೊ ಯಾರು ಕೂಡ ಬರೇ ಹಣ ಬರತ್ತೆ ಅಂತ ಅನ್ಕೊಂಡಿದ್ದಾರೆ, ಆದ್ರೆ ಈ ರೀತಿ ಡಿಲೇ ಆಗ್ತಾ ಇದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಅದರಲ್ಲಿ ಅನ್ನಭಾಗ್ಯದಲ್ಲಿ ಕೂಡ ಸಾಕಷ್ಟು ಡಿಲೇ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಕಡೆ ಯುವ ನಿಧಿಯಲ್ಲಿ ಕೂಡ ಹಣ ಜಮಾ ಆಗ್ತಾನೆ ಇಲ್ಲ.
ಅಂದ್ರೆ ಯುವ ನಿಧಿಯಲ್ಲಿ ವಿದ್ಯಾರ್ಥಿಗಳು ಕೇಳೋದೇ ಇಲ್ಲ, ನಮ್ಗೆ ಹಣ ಬರ್ತಾ ಇಲ್ಲ, ನಮಗೆ ಜಮಾ ಮಾಡಿ ಅಂತ ಕೂಡ ಯಾರು ಕೂಡ ಕೇಳೋದೇ ಇಲ್ಲ. ಸೊ ಹೀಗಾಗಿ ಅವರಿಗೆ ಈ ಒಂದು ಹಣ ಏನಿದೆಲ್ಲ 3000 ರೂಪಾಯಿ ಅದು ಕೂಡ ಸಿಗ್ತಾನೆ ಇಲ್ಲ. ಸೊ ಹೀಗಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಾತ್ರ ಸರಿಯಾಗಿ ಹಣ ಬರ್ತಾ ಇತ್ತು, ಅದು ಕೂಡ ಈಗ ಡಿಲೇ ಆಗ್ತಾ ಇದೆ. ಸೊ ಅದು ಹೊರ ರಾಜ್ಯದವರಿಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಸೊ ಜಮಾ ಆಗ್ತಾ ಇದೆ, ಅಲ್ಲಿ ಅಷ್ಟು ಸ್ಕೀಮ್ಸ್ಗಳಿದಾವೆ, ಇಷ್ಟು ಇದಾವೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇರ್ತಾರೆ. ಸೊ ಹೀಗಾಗಿ ಇದು ನಮ್ಮ ದೇಶದಾದಂತಹ ಪ್ರಸಿದ್ಧಿಯನ್ನು ಪಡೆದಿದೆ ಅಂತಾನೆ ಹೇಳ್ಬೋದು ನೋಡಿ. ಆದ್ರೆ ಈಗ ಸದ್ಯದಲ್ಲಿ ಡಿಲೇ ಆಗ್ತಕ್ಕಂಥದ್ದು, ಸತತವಾಗಿ ಹಣ ಏನೋ ಹಾಕಿದ್ದಾರೆ ಇಲ್ಲ ಅಂತ ಅನ್ನೋದಿಲ್ಲ. ಸೊ ಇದರಲ್ಲಿ ಡೌಟ್ ಇಲ್ಲ. ಸೊ ಈಗ 16 ಮತ್ತು 17ನೇ ಕಂತಿನ ಹಣ ಕ್ಲಿಯರ್ ಆಗಬೇಕಾಗಿತ್ತು, ಆದ್ರೂ ಸಹಿತ ಕ್ಲಿಯರ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರಂತೂ ಇದ್ದೇ ಇದೆ. ಆದ್ರೆ ಸದ್ಯಕ್ಕೆ ನಿಮಗೆ ಸ್ಪೀಡಾಗಿ ಜಮಾ ಮಾಡ್ತಾ ಇಲ್ಲ, ಹಂತ ಹಂತವಾಗಿ ಜಮಾ ಮಾಡ್ತಕ್ಕಂಥದ್ದು ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸದ್ಯಕ್ಕೆ ನಿಮಗೆ 13 ಜಿಲ್ಲೆಗಳಿಗಾದ್ರೂ ಬರ್ತಕ್ಕಂಥದ್ದು. ಈಗ ಸಿದ್ದರಾಮಯ್ಯನವರು ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರನೂ ಕೂಡ ಮಾತುಕತೆ ಮಾಡಿದ್ದೀನಿ ಅಂತಾನೂ ಕೂಡ ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸಂಬಂಧ ಯಾರು ಪಡ್ತಾರೆ ನೋಡಿ, ಅವ್ರಿಗೆಲ್ಲರಿಗೂ ಒಂದು ಮಾತುಕತೆ ನಡೆಸಿ ಅವ್ರಿಗಿಂದ ನಿಮಗೆ ಏನು ಸಿಗ್ಬೇಕಾಗತ್ತಲ್ಲ, ಬಟ್ ಈ ಹಣವನ್ನ ಸರಿಯಾಗಿ ಹಣವನ್ನು ಹಾಕ್ಲಿಕ್ಕೆ ನಾನು ತಿಳಿಸ್ತೀನಿ ಅನ್ನುವಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 3 ತಿಂಗಳದ ಹಣ ಪೆಂಡಿಂಗ್ ಉಳಿದಿರುವಂಥದ್ದು. ಸೊ ನವೆಂಬರ್, ಡಿಸೆಂಬರ್ ಮತ್ತು ಜನವರಿ ತಿಂಗಳದ ಹಣ ಕೂಡ ಬರಬೇಕಾಗಿರುವಂಥದ್ದು. ಯಾಕಂದ್ರೆ ಜನವರಿ ತಿಂಗಳ ಎಂಡ್ ಆಗಿ ಫೆಬ್ರವರಿ ಕೂಡ ಸ್ಟಾರ್ಟ್ ಆಗಿದೆ. ಸೊ ಈ ಒಂದು 2 ತಿಂಗಳ ಹಣವನ್ನ ನಾನು ಹಾಕೊಡ್ತೀನಿ ಎನ್ನುವಂತಹ ಮಾಹಿತಿಯನ್ನ ಈಗ ಸದ್ಯಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂಥದ್ದು. ಸೊ ಹಾಗಾದ್ರೆ 16ನೇ ಕಂತಿನ ಹಣ ಮತ್ತು 17ನೇ ಕಂತಿನ ಹಣ ಈಗ ಸದ್ಯಕ್ಕೆ ನಿಮಗೆ 16ನೇ ಕಂತಿನ ಹಣ ಜಮಾ ಆಗ್ತಕ್ಕಂಥದ್ದು. ಈಗ 16ನೇ ಕಂತಿನ ಹಣ 2000 ಮಾತ್ರ ಜಮಾ ಆಗತ್ತೆ. ಇನ್ನು ಈ ಒಂದು 16ನೇ ಕಂತಿನ ಹಣ ಕ್ಲಿಯರ್ ಆದ ತಕ್ಷಣವೇ 17ನೇ ಕಂತಿನ ಹಣ ಕೂಡ ನಿಮಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಆದ್ರೆ ಒಟ್ಟಿಗೆ 4000 ಅಂತ ಹೇಳ್ಬಿಟ್ಟು ಈ ರೀತಿ ಜಮಾ ಆಗೋದಿಲ್ಲ, ಆದ್ರೆ ಡಿವೈಡ್ ಆಗಿ ಜಮಾ ಆಗತ್ತೆ. ಆದ್ರೆ ಅತಿ ಸ್ಪೀಡಾಗಿ ಒಂದಾದ್ಮೇಲೆ ಒಂದು ಜಮಾ ಆಗತ್ತೆ ಅಂತ ಹೇಳ್ಬೋದು ನೋಡಿ. ಸೊ ಈ ರೀತಿ ನಿಮಗೆ ಹಣ ಜಮಾ ಆಗುವಂಥದ್ದು. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು. ಸೊ ಇನ್ನು ಈ ಒಂದು 13 ಜಿಲ್ಲೆಗಳನ್ನ ನಾವು ತಿಳ್ಕೊಳ್ಳೋಣ. ಸೊ ಯಾವ ರೀತಿಯಾಗಿ ಜಮಾ ಮಾಡ್ತಕ್ಕಂಥದ್ದು, ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತದೆ ಮತ್ತೆ ಯಾವ ಜಿಲ್ಲೆಗಳಿಗೆ ಈಗಾಗಲೇ ಬಂದಿದೆ ಅಂದ್ರೆ ಯಾವ ಜಿಲ್ಲೆಗಳಿಗೆ ಈಗಾಗಲೇ ಬಂದಿದೆ ಅನ್ನುವಂಥದ್ದನ್ನ ಹೇಳ್ತೀನಿ ನೋಡಿ. ಕಲಬುರಗಿ ಆಗಿರ್ಲಿ, ಮತ್ತೆ ಇಲ್ಲಿ ದಾವಣಗೆರೆ, ಉಡುಪಿ ಆಗಿರ್ಲಿ, ಶಿವಮೊಗ್ಗ ಜಿಲ್ಲೆ ಆಗಿರ್ಲಿ, ಚಾಮರಾಜನಗರ ಜಿಲ್ಲೆ ಆಗಿರ್ಲಿ, ಹಾವೇರಿ ಜಿಲ್ಲೆ ಆಗಿರ್ಲಿ, ಉಡುಪಿ ಇದು ನೋಡಿ, ಮತ್ತೆ ಈಗ ಕೋಲಾರ ಜಿಲ್ಲೆ ಆಗಿರ್ಲಿ, ಈ ಒಂದು ಜಿಲ್ಲೆಗಳಿಗೆ ಆದ್ರೂ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಸಾಕಷ್ಟು ಕಮೆಂಟ್ಗಳನ್ನ ಮಾಡಿದ್ದಾರೆ, ಆದ್ರೆ ಇಲ್ಲಿ ಎಲ್ಲರಿಗೂ ಕೂಡ ಜಮಾ ಆಗಿಲ್ಲ. ಕೆಲವೊಂದಿಷ್ಟು ಕಮೆಂಟ್ಸ್ಗಳು ಬಂದಿರುವಂತಹ ಕಾರಣಕ್ಕಾಗಿ ಸ್ಪೀಡಾಗಿ ಜಮಾ ಮಾಡ್ತಾ ಇಲ್ಲ ಅಂತಾನೆ ಅನ್ಬೋದು ನೋಡಿ. ಆದ್ರೆ ಈಗ ನಿಮಗೆ ಸ್ಪೀಡಾಗಿ ಜಮಾ ಮಾಡಿದ್ರೆ ನಿಮಗೆ ಕ್ಲಿಯರಿಟಿ ಸಿಗುವಂಥದ್ದು. ಸೊ ಎಲ್ಲರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗುವಂಥದ್ದು ಅತಿ ವೇಗವಾಗಿ. ಸೊ ಆದಷ್ಟು ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಮನವಿ, ಸ್ಪೀಡಾಗಿ ಜಮಾ ಮಾಡಿ ಕ್ಲಿಯರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಇನ್ನು ಈ ಒಂದು 13 ಜಿಲ್ಲೆಗಳನ್ನ ತಿಳ್ಕೊಳ್ಳೋಣ. ಆದ್ರೆ ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು ಈ ಒಂದು ಜಿಲ್ಲೆಗಳಿಗಾದ್ರೂ ಹಣ ಬಿಡುಗಡೆ ಆಗ್ತಕ್ಕಂಥದ್ದು. ಸೊ ಈ ಒಂದು ಜಿಲ್ಲೆಗಳಲ್ಲಿರುವಂತಹ ಮಹಿಳೆಯರಿಗೆ ಇವತ್ತು ಜಮಾ ಆಗ್ತಕ್ಕಂಥದ್ದು. ಸೊ ಈ ಒಂದು ಡೇಟ್ಸ್ಗಳನ್ನ ಈ ಒಂದು ಜಿಲ್ಲೆಗಳಿಗೆ ಈ ಒಂದು ಹಣವನ್ನು 2000 ರೂಪಾಯಿ ಮಾತ್ರ ಸದ್ಯಕ್ಕೆ ಜಮಾ ಆಗ್ತಕ್ಕಂಥದ್ದು, 4000 ಅಲ್ಲ. ಇದು ಕ್ಲಿಯರ್ ಆದ ತಕ್ಷಣ ಇನ್ನು ಒಂದು ವಾರ ಬಿಟ್ಟು ಇದು ಟೋಟಲಿ ಕ್ಲಿಯರ್ ಆಗಬೇಕು. ಆ ರೀತಿ ಸ್ಪೀಡಾಗಿ ಜಮಾ ಮಾಡಿದ್ರೆ ಒಂದು ವಾರದಲ್ಲಿ ಕ್ಲಿಯರ್ ಮಾಡ್ತಾರೆ, ಆದರೆ ಸ್ಪೀಡಾಗಿ ಜಮಾ ಮಾಡ್ತಾ ಇಲ್ಲ, ತಾಂತ್ರಿಕ ದೋಷ ಆಗುತ್ತೆ ಅದು ಇದು ಅಂತ ಹೇಳ್ಬಿಟ್ಟು ಇನ್ನೊಂದು ವಾರದಲ್ಲಿ 17ನೇ ಕಂತಿನ ಹಣ ಆಮೇಲೆ ಬಿಡುಗಡೆ ಆಗ್ಬೋದು. ಆದರೆ ಮೊದಲನೇ ಹಂತದಲ್ಲಿ ನಾವು 16ನೇ ಕಂತಿನ ಹಣ ಎಲ್ಲರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗುವಂತೆ ಮಾಡೋಣ. ಸದ್ಯಕ್ಕೆ ಇಷ್ಟು ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಕೊಟ್ಟಿದ್ರು. ಇನ್ನು ಈ ಒಂದು ಮಹಾಲಕ್ಷ್ಮಿ ಯೋಜನೆ ಬಗ್ಗೆ ಮಾತುಕತೆ ಮಾಡೋದಾದ್ರೆ ಇಲ್ಲಿ ನಿಮಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ಬಹಳಷ್ಟು ಜನರು ಇದ್ರ ಬಗ್ಗೆ ತಪ್ಪು ಕಲ್ಪನೆಯನ್ನ ಇಟ್ಕೊಂಡ್ಬಿಟ್ಟಿದ್ರಿ. ನಾನು ನಿನ್ನೆನೆ ಒಂದು ವಿಡಿಯೋದಲ್ಲಿ ಸಪ್ರೇಟ್ ಆಗಿ ಮಹಾಲಕ್ಷ್ಮಿ ಯೋಜನೆಯ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಹಾಲಕ್ಷ್ಮಿ ಯೋಜನೆ ಇಲ್ಲ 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 ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈ ಒಂದು ಮಹಾಲಕ್ಷ್ಮಿ ಯೋಜನೆ ಬಂದಿದೆ, ಇದರಲ್ಲಿ ನಾವು 2500 ರೂಪಾಯಿ ಪಡ್ಕೊಳ್ಬೋದು ಅಥವಾ 3200 ರೂಪಾಯಿ, 5200 ರೂಪಾಯಿ, ಈ ರೀತಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಪ್ರತಿ ತಿಂಗಳು ಕೂಡ ಹಣ ಸಿಗತ್ತೆ, ಗೃಹಲಕ್ಷ್ಮಿ ಯೋಜನೆಗಿಂತ ಬೆಟರು ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಕಾಯ್ತಾ ಇದ್ರಿ, ಹೌದಲ್ವಾ? ಸೊ ಹಾಗಾದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹೇಳ್ಬೇಕಂದ್ರೆ ನಿಮಗೆ ಇಲ್ಲಿ ಈ ಒಂದು ಮಹಾಲಕ್ಷ್ಮಿ ಯೋಜನೆ ಈ ಒಂದು ಬಳಕೆ ಏನಿದೆ ಅಲ್ಲ, ಈ ಒಂದು ಮಹಾಲಕ್ಷ್ಮಿ ಯೋಜನೆ ಅಂತ ವರ್ಡ್ ಬಜೆಟ್ನಲ್ಲಿ ಬಳಕೆನೇ ಆಗಿಲ್ಲ. ಯಾಕಂದ್ರೆ ಈ ಒಂದು ಮಹಾಲಕ್ಷ್ಮಿ ಯೋಜನೆ ಜಾರಿ ಮಾಡುವಂತಹ ಒಂದು ಪ್ರಯತ್ನ ಈ ಒಂದು ಕೇಂದ್ರ ಸರ್ಕಾರ ಮಾಡಿಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರ ಅದರ ಬದಲಾಗಿ ಸಾಕಷ್ಟು ಯೋಜನೆಗಳನ್ನ ಜಾರಿ ಮಾಡಲಾಗ್ತಾ ಇದೆ. ಈಗ ನೋಡಿ, ನಿಮಗೆ ಈಗಾಗಲೇ ನಾನು ಹೇಳಿದ್ದೀನಿ, ರೈತರಿಗೂ ಕೂಡ 5 ಲಕ್ಷ ರೂಪಾಯಿ ಕಿಸಾನ್ ಕ್ರೆಡಿಟ್ ಕಾರ್ಡ್ನ ಮುಖಾಂತರ 3 ಲಕ್ಷ ಇದ್ದಿದ್ದು 5 ಲಕ್ಷದವರೆಗೂ ಕೂಡ ಸಾಲ ಕೊಡ್ತಾ ಇದ್ದಾರೆ, ಯಾವುದೇ ಬಡ್ಡಿ ಇಲ್ಲದೆ. ಅದೇ ರೀತಿಯಾಗಿ ಯುವಕರಿಗೂ ಕೂಡ ಮತ್ತೆ ಮಹಿಳೆಯರಿಗೂ ಕೂಡ 5 ಲಕ್ಷ ರೂಪಾಯಿ ಸಾಲವನ್ನು ಕೊಡ್ತಕ್ಕಂಥದ್ದು. ಅದೇ ರೀತಿಯಾಗಿ ರೈತರಿಗೆ ಇನ್ನೂ ಹಲವಾರು ಯೋಜನೆಗಳನ್ನ ಜಾರಿ ತರ್ತಾ ಇದ್ದಾರೆ. ಮತ್ತೆ ಗರ್ಭಿಣಿಯರಿಗೆ ಹಲವಾರು ಯೋಜನೆಗಳನ್ನ ಜಾರಿ ತರ್ತಾ ಇದ್ದಾರೆ. ಸುಮಾರು 1 ಕೋಟಿ ಗರ್ಭಿಣಿಯರಿಗೆ ಇದರಿಂದ ಹೆಲ್ಪ್ ಆಗಲಿದೆ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಲ್ಯಾಬ್ನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸುಮಾರು ಈ ಒಂದು 5 ವರ್ಷಗಳಲ್ಲಿ ಸಾಕಷ್ಟು ಜಿಲ್ಲೆಗಳಲ್ಲಿ ಲ್ಯಾಬ್ಗಳನ್ನ ನಾವು ಸ್ಟಾರ್ಟ್ ಮಾಡೋರಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ. ಸೊ ಇದಕ್ಕಿಂತ ಮತ್ತೇನ್ ಬೇಕಪ್ಪ, ಇದರೆಲ್ಲ ನೋಡಿ ಆ ಮಹಿಳೆಯರಿಗೂ ಕೂಡ ಹೆಲ್ಪ್ ಆಯ್ತು, ಮತ್ತೆ ಇಲ್ಲಿ ರೈತರಿಗೆ, ಯುವಕರಿಗೆ, ಗರ್ಭಿಣಿಯರಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ, ಪುರುಷ ವಿದ್ಯಾರ್ಥಿಗಳಿಗೆ, ಮಹಿಳಾ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಹೆಲ್ಪ್ ಆಗ್ತಾನೆ ಇದೆ. ಅದರಲ್ಲಿ ಮತ್ತೆ ಈಗ ಹಿರಿಯರಿಗೆ ಏನಿದೆ ಪಿಂಚಣಿ ಸೌಲಭ್ಯ ಸಿಗ್ತಾನೆ ಇದೆ. ಸೊ ಈ ರೀತಿ ನಿಮಗೆ ಸಾಕಷ್ಟು ಹೆಲ್ಪ್ ಅನ್ನ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮತ್ತೇನ್ ಬೇಕಪ್ಪ? ಸೊ ಅದಕ್ಕೆ ಮಹಾಲಕ್ಷ್ಮಿ ಯೋಜನೆ ಇಲ್ಲ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದೀನಿ. ಸೊ ಇಷ್ಟು ಅಪ್ಡೇಟ್ ನಿಮಗೆ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.